ಕಲಿಕಾರ್ಥಿಗಳಿಗೆಲ್ಲ ನಮಸ್ಕಾರ. ಅಕ್ಷರಲೋಕಕ್ಕೆ ತಮಗೆ ಆತ್ಮೀಯವಾದಂಥ ಸ್ವಾಗತ. ಕನ್ನಡ ಸಾಹಿತ್ಯದಲ್ಲಿ 10ನೇ ಶತಮಾನದ ಬಹಳ ಅಪೂರ್ವವಾದಂಥ ಗದ್ಯಕೃತಿ ಅಂದರೆ ವಡ್ಡಾರಾಧನೆ. ಇದು 19 ಕತೆಗಳ ಗುಚ್ಛ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಕತೆಯ ಪ್ರಾರಂಭದಲ್ಲಿ ಪ್ರಾಕೃತದ ಗಾದೆ ಇರುತ್ತದೆ ಮತ್ತು ಇದು ಈ ಇಡೀ ಕತೆಯ ಸಾರವನ್ನು ಸೂಚಿಸುವ ರೀತಿಯಲ್ಲಿ ಇರುತ್ತೆ. ಕತೆಯ ನಡುವೆಯೂ ಕೂಡ ಪ್ರಾಕೃತ, ಸಂಸ್ಕೃತ ಮತ್ತು ಕನ್ನಡ ಭಾಷೆಯ ಪದ್ಯಗಳು ಬರುವುದು ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥ ಸಂಗತಿ. ಒಟ್ಟಿನಲ್ಲಿ ಪದ್ಯ ಸಂಖ್ಯೆ ಕಡಿಮೆಯಾಗಿ ಗದ್ಯವೇ ಮೇಲಾಗಿ ಇರ್ತಕ್ಕಂಥ ಒಂದು ಕೃತಿ ಅಂತ ಹೇಳಿ ಇದನ್ನು ಕರಿಬೋದು. ಹಾಗಾಗಿ ಇದು ಗದ್ಯ ಕೃತಿಯಾಗಿದೆ. ಹಳಗನ್ನಡ ಮಿಶ್ರವಾಗಿ ಸಂಸ್ಕೃತವನ್ನು ಬಳಸಿಕೊಂಡು ಕನ್ನಡದ ದೇಶಿ ಶಬ್ದದ ಸೊಗಸಾದ ಬೆರಕೆಯಿಂದ ಈ ಒಂದು ವಡ್ಡಾರಾಧನೆ ಗದ್ಯವನ್ನು ರಚನೆ ಮಾಡಲಾಗಿದೆ. ವಡ್ಡಾರಾಧನೆಗಿಂತಲೂ ಹಿಂದಿನದು ಕನ್ನಡ ಮೊತ್ತ ಮೊದಲ ಉಪಲಬ್ಧ ಲಕ್ಷಣ ಕೃತಿ ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಕವಿರಾಜ ಮಾರ್ಗ ಅನ್ನೋದು ಗೊತ್ತಿದೆ. ಹಾಗೆ ನೋಡಬೇಕಾದ್ರೆ ನಮಗೆ ಗದ್ಯಕೃತಿ ಅಂತ ಹೇಳಿ ದೊರೆತಿರೋದು ಇದೇ ಪಟ್ಟಕ್ಕೆ ಪಟ್ಟ ಸಲ್ಲುವಂಥದ್ದು. ಮೊಟ್ಟ ಮೊದಲ ಗದ್ಯಕೃತಿ ವಡ್ಡಾರಾಧನೆ ಅಂತ ನಾವು ನೆನಪಲ್ಲಿ ಇಟ್ಕೊಳ್ಬಹುದಾಗತ್ತೆ. ಇದನ್ನು ಮೊದಲನೇದಾಗಿ 1883ರಲ್ಲಿ ಇಂಡಿಯನ್ ಆಂಟಿಕ್ವೇರಿಯಲ್ಲಿ ಕೆ.ಬಿ. ಪಾಠಕ್ರವರು ಇದನ್ನು ರೇವಕೋಟಾಚಾರ್ಯ ಇದರ ಕರ್ತೃ ಅಂತ ಹೇಳಿ ಗುರುತಿಸ್ತಾರೆ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಇದನ್ನು ಡಾಕ್ಟರ್ ಫ್ಲೀಟ್ ರವರು ಇದರ ಹೆಸರು ಉಪಸರ್ಗ ಕೇವಲಿಗಳ ಕತೆ ಅಂತಾರೆ. ಇದನ್ನು ಕೂಡ ಪರೀಕ್ಷೆಯಲ್ಲಿ ಕೇಳ್ಬೋದು, ಯಾರು ಯಾವ ಹೆಸರಿನಲ್ಲಿ ಕರೆದಿದ್ದಾರೆ ಅಂತ ಹೇಳ್ತಕ್ಕಂಥದ್ದು. ಉಪಸರ್ಗ ಕೇವಲಿಗಳ ಕತೆ ಅಂತ ಹೇಳಿದವರು ಡಾಕ್ಟರ್ ಫ್ಲೀಟ್ ಅವರು. ಮತ್ತು ಇದನ್ನು ಕೆ.ಬಿ. ಪಾಠಕರು ಇದನ್ನು ರೇವಕೋಟ್ಯಾಚಾರ್ಯ ಅಂತ ಉಲ್ಲೇಖ ಮಾಡಿದ್ದನ್ನು ನೆನ್ಪಿಟ್ಕೋಬೇಕಾಗತ್ತೆ. ಆರ್. ನರಸಿಂಹಾಚಾರ್ಯರು ಕರ್ನಾಟಕ ಕವಿಚರಿತೆಯ ಪ್ರಥಮ ಸಂಪುಟದಲ್ಲಿ 1924ರಲ್ಲಿ ವಡ್ಡಾರಾಧನೆಯ ಕರ್ತೃ ರೇವಕೋಟ್ಯಾಚಾರ್ಯ ಅಂತಲೇ ಬರೀತಾರೆ. 1961ರಲ್ಲಿ ಹೊರಗಡೆ ಬಂದಂತಹ ಗ್ರಂಥದ ಪರಿಷ್ಕೃತ ದ್ವಿತೀಯ ಮುದ್ರಣದಲ್ಲಿ ಅದು ಶಿವಕೋಟ್ಯಾಚಾರ್ಯ ಅಂತ ತಿದ್ದುಪಡಿಯನ್ನು ಮಾಡ್ತಾರೆ. ಹರಿಸೇನನ ಬೃಹತ್ ಕಥಾಕೋಶದ ಸಂಪಾದಕರಾದಂತಹ ಡಾಕ್ಟರ್ ಆನೆ ಉಪಾಧ್ಯಾಯ ಅವರು ಅದರ ಪ್ರಸ್ತಾವನೆಯಲ್ಲಿ ವಡ್ಡಾರಾಧನೆ ಎಂಬ ಗದ್ಯಕೃತಿಯ ಹೆಸರಿನ ಬಗೆಗೆ ಚರ್ಚೆಯನ್ನು ಮಾಡಿ ಉಪಸರ್ಗ ಕೇವಲಿಗಳ ಕತೆ ಎಂಬುದನ್ನೇ ಪುರಸ್ಕರಿಸಿ ಹೇಳೋದನ್ನು ನಾವು ಇಲ್ಲಿ ನೆನ್ಪಿಟ್ಕೊಳ್ಬೋದು. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಚರ್ಚೆಗೊಳಗಾದಂತಹ ಈ ಒಂದು ಕೃತಿಯು ವಡ್ಡಾರಾಧನೆ ಕೃತಿಯ ಕರ್ತೃವಿನ ಕಾಲದ ಕುರಿತು ಬಹಳ ಚರ್ಚೆ ನಡೆದಿದೆ. ಗೋವಿಂದ ಪೈ ಅವರು ಈ ಕೃತಿಯನ್ನು ಭಾಷಾ ದೃಷ್ಟಿಯಿಂದ ವಿವೇಚಿಸ್ತಾರೆ. ನನಗಾದರೂ ಕನ್ನಡ ವಡ್ಡಾರಾಧನವು ಕ್ರಿಸ್ತಶಕ 6ನೇ ಶತಮಾನಕ್ಕಿಂತ ಈಚಿನದಲ್ಲ ಅಂತ ಹೇಳಿ ಅನಿಸುತ್ತೆ ಅಂತ ಹೇಳ್ತಾರೆ. ಮತ್ತು ಶ್ರೀಕಂಠ ಶಾಸ್ತ್ರಿಗಳು 7ನೇ ಶತಮಾನದ ರಚನೆ ಅಂತ ಹೇಳ್ತಾರೆ. ನೃಪತುಂಗನ ಕಾಲದಲ್ಲಿದ್ದಂತಹ ಗುಣಭದ್ರಾಚಾರ್ಯರ ಗ್ರಂಥದ ಪದ್ಯಗಳಿಗೆ ಇಲ್ಲಿ ಸಮೀಪ್ಯ ಕಂಡುಬರುತ್ತೆ ಅನ್ನೋ ಪ್ರಸ್ತಾಪವೂ ಇದೆ. ಹೀಗೆ ಬೇರೆ ಬೇರೆ ಚರ್ಚೆಗಳು ಕಂಡುಬರೋದನ್ನು ನಾವು ಗುರುತಿಸ್ಕೊಳ್ಬೋದು. ವಡ್ಡರ ಆರಾಧನೆ ಇದರ ಶಬ್ದದ ಮೂಲ ಏನಪ್ಪಾ ಅಂದರೆ ವೃದ್ಧ ಆರಾಧನೆ ಅಥವಾ ಬೃಹದ ಆರಾಧನೆ ಅಂತ ಹೇಳಿ ತಿಳ್ಕೊಳ್ಬೋದು. ಗೋವಿಂದ ಪೈಗಳು ಇದನ್ನ ಬೃಹದಾರಾಧನಾ ಅಂತ ಹೇಳಿ ಮಾನ್ಯ ಮಾಡಿದ್ದಾರೆ. ವೃದ್ಧರ ಆರಾಧನೆ ಅಂತ ಹೇಳಬೇಕಾದ್ರೆ ವೃದ್ಧ ಅನ್ನೋದು ವಯಸ್ಸಾದವನು ಅಂತ ಹೇಳಿ ಇಲ್ಲಿ, ಅಥವಾ ಪೂರ್ಣವಾಗಿ ಬೆಳೆದಂಥವರು ಅಥವಾ ಗೌರವಾರ್ಹರು, ಶ್ರೇಷ್ಠ ಜ್ಞಾನಿಗಳು, ಯತಿಗಳು, ಮಹಾಪುರುಷರು, ಇವರ ಆರಾಧನೆ ಅಥವಾ ಆದರಣೆ ಅಂತ ಹೇಳಿ ಇಲ್ಲಿ ಗುರುತಿಸ್ಕೊಳ್ಬೋದು. ಇನ್ನು ಜೈನ ಸಿದ್ಧಾಂತಕ್ಕೆ ಬರೋದಾದರೆ ಅದರ ದೃಷ್ಟಿಯಿಂದ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ, ಸಮ್ಯಕ್ ತಪಸ್ಸು ಅಂತಕ್ಕಂತಹ ನಾಲ್ಕನ್ನ ಸಾಧನೆ ಮಾಡ್ತಕ್ಕಂತಹ ಇರುವ ಸಾಧನೆ ಅಂತ ಹೇಳಿ ಕರೆಯೋದಕ್ಕೆ ಇಲ್ಲಿ ಬಹಳ ಮುಖ್ಯವಾಗಿ ಗೊತ್ತಾಗತ್ತೆ. ಇದಾದ್ಮೇಲೆ ಶ್ರೀ ವೀರವರ್ಧಮಾನ ಭಟ್ಟಾರಕರ್ಗೆ ನಮಸ್ಕಾರಂಗೆ ಇದು ಅಂತ ಹೇಳಿಬಿಟ್ಟೆ ಇದು ಒಂದು ಕಾವ್ಯ, ಇದು ಇದು ಕತೆಗಳೆಲ್ಲವೂ ಕೂಡ ಆರಂಭ ಆಗೋದನ್ನು ನಾವು ಗುರುತಿಸ್ಬೋದು. ಇದರ ಕಥಾನಾಯಕರೆಲ್ಲರೂ ಕೂಡ ಮಹಾಪುರುಷರಾಗಿರ್ತಾರೆ. ನಾಲ್ಕು ಬಗೆಯ ಉಪಸರ್ಗಗಳನ್ನು ಸಹಿಸ್ಕೊಂಡವರಾಗಿರ್ತಾರೆ. ಅಂದರೆ ಹಸಿವು, ಬಾಯಾರಿಕೆ, ಮತ್ತು ಅದೇ ರೀತಿಯ ಒಂದು ತೊಂದರೆಗಳನ್ನು, ಪಂಚೇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಕೊಂಡು ಆಂತರಿಕ ಪರಿಗ್ರಹವನ್ನು ಮಾಡಿದಂಥವ್ರು, ತಪಸ್ಸನ್ನು, ಬಾಹ್ಯ ತಪಸ್ಸನ್ನು ಆಚರಿಸ್ತಕ್ಕಂಥವ್ರು ಅಂತ ಹೇಳಿ ಕರಿಬೋದು. ಸೊ ಇದು ಜೈನ ಸಿದ್ಧಾಂತದಲ್ಲಿ ಇದು ಬಹಳ ಪ್ರಮುಖವಾದಂತಹ ಒಂದು ಸ್ಥಾನವನ್ನು ಪಡೆದಿದೆ ಅಂತ ಹೇಳ್ಬೋದು. ಜ್ಞಾನಾರಾಧನೆ, ಪಂಚಮಹಾವ್ರತ ಇವುಗಳನ್ನೆಲ್ಲ ಆಚರಿಸ್ಕೊಳ್ತಾ ವಡ್ಡರ ಆರಾಧನೆ ಅಂತಕ್ಕಂಥದ್ದು ಸಾರ್ಥಕವಾದಂಥ ಹೆಸರನ್ನ ಪಡೆಯೋದ್ರ ಕಡೆಗೆ ಹೋಗಿದೆ ಅಂತ ಇಲ್ಲಿ ನಾವು ಗುರುತಿಸ್ಕೊಳ್ಬಹುದು. ಪ್ರತಿಯೊಂದು ಕಥೆಯ ಪ್ರಾರಂಭದಲ್ಲಿ ಕಥಾಸಾರ ಸೂಚಿಯಾಗಿ ಪ್ರಾಕೃತ ಗಾದೆ ಭಗವತಿ ಆರಾಧನಾ ಅಥವಾ ಮೂಲಾರಾಧನಾ ಎಂಬ ಗ್ರಂಥದಲ್ಲಿ ಬರ್ತಕ್ಕಂಥ ಕವಚ ಎಂಬ ಭಾಗದ 1531ರಿಂದ 1557ರವರೆಗಿನ 19 ಗಾಹೆಗಳಾಗಿವೆ ಅಂತ ಹೇಳಿ ಗುರುತಿಸಲಾಗಿರೋದನ್ನ ನೆನಪು ಮಾಡ್ಕೊಳ್ಬಹುದು. ಹೀಗೆ ಶಿವಕೋಟ್ಯಾಚಾರ್ಯರ ಒಂದು ಮೂಲವನ್ನ ಗುರುತಿಸ್ಕೊಳ್ಬೇಕಾದ್ರೆ ಇದು ಕೋಗಳಿ ಅಂತಕ್ಕಂಥದ್ದು ನೆನಪಾಗ್ತದೆ. ಕಾರ್ತಿಕ ಋಷಿಯ ಕಥೆಯಲ್ಲಿ ಕೋಗಳಿ ಅನ್ನೋ ಊರು ಪ್ರಸ್ತಾಪ ಆಗಿದೆ. ಕೋಗಳಿ ಕನ್ನಡ ನಾಡಿನ ಒಂದು ಬಳ್ಳಾರಿ ಜಿಲ್ಲೆಯ ಹರಪನಹಳ್ಳಿಯಲ್ಲಿ ಬರ್ತಕ್ಕಂಥ ಒಂದು ಪ್ರದೇಶ. ಹಾಗಾಗಿ ಪ್ರಸ್ತುತ ಕೋಗಳಿಯು ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನಲ್ಲಿರೋದು. ಏನಾದರೂ ನಮಗೆ ಒಂದು ಸುಳು ಏನಪ್ಪಾ ಅಂತ ಹೇಳಿದ್ರೆ ಶಿವಕೋಟ್ಯಾಚಾರ್ಯ ಕೋಗಳಿಗೆ ಸೇರಿದವನಾಗಿರ್ಬೇಕು ಅನ್ನೋದು ಕೃತಿಯ ಯಾವುದೋ ಒಂದು ಮೂಲೆಯಿಂದ ನಮಗೆ ಅರ್ಥ ಆಗ್ತಾ ಬರುತ್ತೆ. ಈ ಕೃತಿಯ ಸ್ವರೂಪ ಬಹಳ ಮುಖ್ಯವಾಗಿ ಗದ್ಯ ಮತ್ತು ಪದ್ಯ ಮಿಶ್ರಿತ ಚಂಪು ಕಾವ್ಯ ರಚನೆ. ಹಾಗಾಗಿ ಪಂಪನಿಗಿಂತ ಹಿಂದೆ ಇದ್ದಿದ್ದು ಅನ್ನೋದು ಒಂದು ಊಹೆ. ಉದಯಾದಿತ್ಯ ಅಲಂಕಾರ ಹೇಳಿದಂತೆ ವಚನ ಕಾವ್ಯ ಎಂಬ ಗದ್ಯ ಕಥೆಯನ್ನೇ ಲಕ್ಷಿಸಿ ಹೇಳಿದಂತಿರುವ ವಡ್ಡಾರಾಧನೆ ಗದ್ಯ ಕಥೆಯೇ ಆಗಿರೋದು ಅಂತ ಹೇಳಿ ನಾವು ಭಾವಿಸೋದ್ರಲ್ಲಿ ತಪ್ಪೇನಿಲ್ಲ ಅಂತ ಹೇಳ್ಬೋದು. ಇದರ ಕಥಾಶೈಲಿ ಕೂಡ ಅತಿ ಸರಳವಾಗಿದೆ ಮತ್ತು ಅರ್ಥವಾಗೋಗಿದೆ. ನೀತಿ, ತತ್ವ, ತಪಸ್ಸಾಧನೆ, ಸಮ್ಯಕ್ ಸಾಧನೆಗಳನ್ನು ಪ್ರತಿಪಾದಿಸೋದೇ ಈ ಕಥೆಗಳ ಉದ್ದೇಶ ಆಗಿದೆ ಅನ್ನೋದನ್ನು ನಾವು ನೆನ್ಪಿಟ್ಕೊಳ್ಬೇಕು.
ಕತೆ ದೊಡ್ಡದಿರಲಿ ಚಿಕ್ಕದಿರಲಿ ಅದರ ತಳಪಾಯ ಒಂದೇ ಆಗಿರುತ್ತೆ. ಕಥಾನಾಯಕ ತಪೋಮಗ್ನನಾಗಿ ಪೂರ್ವ ವೈರಿಯರು ಒಡ್ಡಿದ ಅಸಹ್ಯ ವೇದನೆಗಳನ್ನು ಶಾಂತ ಚಿತ್ತದಿಂದ ಸ್ವೀಕರಿಸಿ, ಅಂದರೆ ಅನುಭವಿಸಿ ಸದ್ಗತಿಯನ್ನು ಪಡೆಯೋದು ಅಂತ. ಈಗ 19 ಕತೆಗಳು ಏನು ಬರುತ್ತೆ ಅದನ್ನು ನಾನು ಮುಂದೆ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅದನ್ನು ನೀವು ಪರೀಕ್ಷಾ ದೃಷ್ಟಿಯಿಂದ ನೆನಪಿನಲ್ಲಿ ಇಟ್ಕೊಂಡ್ರೆ ನಿಮಗೆ ಉಪಯುಕ್ತ ಆಗ್ತದೆ. ಜಿನದೀಕ್ಷೆಯನ್ನು ಪಡೆದು ತಪಸ್ಸಾಧನೆಯನ್ನು ಮಾಡಿ ಸಂಚಾರ ಮಾಡುವಾಗ ಗ್ರಾಮ, ನಗರ, ಖೇಡ, ಖರ್ವಡ, ಮಡಂಬ, ಪತ್ತನ, ದ್ರೋಣಮುಖಗಳು ಈ ಎಲ್ಲ ಪಾರಿಭಾಷಿಕ ಪದಗಳು ಉಲ್ಲೇಖ ಆಗಿ ಸ್ತ್ರೀ ಸೌಂದರ್ಯವನ್ನು ಪ್ರಸ್ತಾಪಿಸುವ ಅತ್ಯಂತ ಲಾವಣ್ಯ ರೂಪ ಸೌಭಾಗ್ಯ ಕಾಂತಿ ಹಾವಭಾವ ವಿಲಾಸಗಳನ್ನು ವರ್ಣಿಸ್ತಾ ಕಡೆಗೆ ಸಖಸಂಕತ ವಿನೋದ ನಿನ್ ಕಾಲಸೆಲೆ ಅಂದರೆ ಎಲ್ಲ ಕತೆಗಳು ಕೂಡ ಈ ಸನ್ನಿವೇಶಗಳನ್ನೆಲ್ಲ ಬಳಸ್ಕೊಂಡು ಬಾಧಕವಾಗದೇರನೆ ಐತಿಹಾಸಿಕ ಮೌಲ್ಯವನ್ನು ಭದ್ರಬಾಹು ಭಟ್ಟಾರಕರ ಕತೆ, ಚಾಣಕ್ಯ ಋಷಿಯ ಕತೆ, ಚಿಲಾತ ಪುತ್ರನ ಕತೆ, ಗುರುದತ್ತ ಭಟ್ಟಾರಕರ ಕತೆ, ಇಂಥ ಇವೆಲ್ಲವೂ ಕೂಡ ಈ ಅಂಶಗಳನ್ನು ಒಳಗೊಂಡಿದೆ. ಈಗ 19 ಕತೆಗಳ ಪಟ್ಟಿಯನ್ನು ನಾನು ಹೇಳ್ತೀನಿ, ನೀವು ಬೇಕಾದರೆ ಗುರ್ತು ಹಾಕೊಳ್ಬೋದು. ಸುಕುಮಾರ ಸ್ವಾಮಿಯ ಕತೆ, ಸುಕೌಶಲ ಸ್ವಾಮಿಯ ಕತೆ, ಗಜಕುಮಾರನ ಕತೆ, ಸನತ್ಕುಮಾರ ಚಕ್ರವರ್ತಿಯ ಕತೆ, ಅಣ್ಣಿಕಾಪುತ್ರನ ಕತೆ, ಭದ್ರಬಾಹು ಭಟ್ಟಾರಕರ ಕತೆ, ಲಲಿತ ಘಟೆಯ ಕತೆ, ಧರ್ಮಘೋಷ ಭಟಾರರ ಕತೆ, ಸಿರಿದಣ್ಣನೆಂಬ ಭಟಾರರ ಕತೆ, ವೃಷಭಸೇನ ಭಟಾರರ ಕತೆ, ಕಾರ್ತಿಕ ಋಷಿಯ ಕತೆ, ಅಭಯಘೋಷರೆಂಬ ಮುನಿಯ ಕತೆ, ವಿದ್ಯುತ್ ಚೋರನೆಂಬ ಋಷಿಯ ಕತೆ, ಗುರುದತ್ತ ಭಟಾರಕರ ಕತೆ, ಚಿಲಾತಪುತ್ರನ ಕತೆ, ದಂಡಕನೆಂಬ ಋಷಿಯ ಕತೆ, ಮಹೇಂದ್ರ ದತ್ತಾಚಾರ್ಯರ್ ಮೊದಲಾದ 560 ಋಷಿಯರ್ಗಳ ಕತೆ, ಚಾಣಕ್ಯ ಋಷಿಯ ಕತೆ, ವೃಷಭಸೇನ ಋಷಿಯ ಕತೆ. ಇದು 19 ಕತೆಗಳು. ಇದನ್ನ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಾವು ಗುರುತಿಸ್ಕೊಳ್ಬಹುದು. ಹೀಗೆ ವಡ್ಡಾರಾಧನೆಯ 19 ಕತೆಗಳನ್ನು ನೀವು ಕೇಳಿಸ್ಕೊಂಡ್ರೆ, ಇದು ಕತೆಗಳ ಒಂದು ಇದನ್ನು ನೆನ್ಪಿಟ್ಕೊಂಡ್ರೆ ನೀವು ಬಹಳ ಮುಖ್ಯ ಆಗುತ್ತೆ. ಇನ್ನು ನೆನ್ಪಿಟ್ಕೊಳ್ಬೇಕಾಗಿರ್ತಕ್ಕಂಥ ವೈಶಿಷ್ಟ್ಯವಾದ ಸಂಗತಿಗಳೇನಪ್ಪ ಅಂತ ಹೇಳಿದರೆ, ವಡ್ಡಾರಾಧನೆಗಳು ಒಂದು ರೀತಿ ಪದ್ಯವಾಗಿರದೆ ಗದ್ಯವಾಗಿರೋದ್ರಿಂದ ಇದು ಕಥೆಯ ಲಕ್ಷಣವನ್ನೇ ಹೊಂದಿದೆ ಅಂತಕ್ಕಂಥದ್ದು. ಅಂದರೆ ಪ್ರತಿಯೊಂದು ಕಥೆಯ ಉದ್ದೇಶವು ಧರ್ಮದ ಆಚರಣೆ, ಧರ್ಮೋಪದೇಶವನ್ನು ಮಾಡ್ತಕ್ಕಂಥದ್ದು, ವೈರಾಗ್ಯ ಪ್ರಾಪ್ತಿಯನ್ನು ಮಾಡ್ಕೊಳ್ತಕ್ಕಂಥದ್ದಾಗಿದೆ ಅನ್ನೋದನ್ನ ಗುರುತಿಸ್ಕೊಳ್ಬಹುದು. ಹಾಗೆ ವಡ್ಡಾರಾಧನೆಯಲ್ಲಿ ಸನ್ನಿವೇಶ, ರಚನೆ, ಪಾತ್ರ ಸೃಷ್ಟಿ ಇದೆಲ್ಲವೂ ಕೂಡ ಬಹಳ ಸರಳವಾಗಿ ಸುಂದರವಾಗಿ ನಿರೂಪಣೆ ಆಗಿರೋದನ್ನ ಕಾಣಬಹುದು. ನಾಯಕರೆಲ್ಲರೂ ಕೂಡ ಧರ್ಮವೀರರು, ಉಳಿದ ಪಾತ್ರಗಳು ಮೋಕ್ಷ ಸಾಧನೆಯನ್ನ ಮಾಡಲಿಕ್ಕೆ ಹೊರಟವರಾಗಿ ಕಾಣಿಸ್ತಾರೆ. ವಡ್ಡಾರಾಧನೆಯ ಪ್ರತಿಯೊಂದು ಕಥೆಯ ಪ್ರಾರಂಭದಲ್ಲಿ ಆ ಗಾದೆಗಳು ಏನು ಬರುತ್ತೆ ಅದು ಸಂಸ್ಕೃತ ವೃತ್ತಗಳಿಂದ ಕೂಡಿರ್ತಕ್ಕಂಥದ್ದು ಅನ್ನೋದನ್ನ ನೆನ್ಪಿಟ್ಕೋಬೇಕು. ಮತ್ತೆ ಕೆಲವು ಕನ್ನಡ ಕಂದಗಳಾಗಿ ಕೂಡ ಬರುತ್ತೆ. ಅದರಲ್ಲೂ ವಿದ್ಯುಚ್ಚಾರನೆಂಬ ರಿಸಿಯ ಕಥೆಯಲ್ಲಿ 4 ಕಂದಗಳಿದೆ ಅನ್ನೋದನ್ನ ನೆನ್ಪಿಟ್ಕೋಬೇಕು. ವಿದ್ಯುಚ್ಚಾರನೆಂಬ ರಿಸಿಯಲ್ಲಿ ಕಥೆಯಲ್ಲಿ 4 ಕಂದಗಳಿದೆ. ಕೇಳ್ಬೋದು, ಏನು ಯಾವ ಒಂದು ನಾವು ಲಕ್ಷಣವನ್ನು ಕಾಣ್ತೀವಿ ಅಂತ ಹೇಳಿ ಕೇಳಬಹುದು. ಸೊ ಹಾಗಾಗಿ ಅದನ್ನು ನೆನ್ಪಿಟ್ಕೊಳ್ಬೇಕಾಗತ್ತೆ. ಕಥೆಯೊಳಗಿನ ಕತೆ, ಉಪಕಥೆಗಳ ಕತೆ ಅಂತ ಹೇಳಿ ಇದನ್ನು ನಾವು ಕರ್ಕೊಳ್ಬಹುದಾಗತ್ತೆ. ವಡ್ಡಾರಾಧನೆ ಕಥನ ಮತ್ತು ವರ್ಣಗಳು ಒಂದಕ್ಕಿಂತ ಒಂದು ಭಿನ್ನವಾಗಿ ಇಟ್ಕೊಂಡು ಹೊಸದೊಂದು ನೀತಿಯನ್ನು ಹೇಳ್ತಾರ ರೀತಿನಲ್ಲಿ ಬರುತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ಪೂರ್ವದ ಹಳೆಗನ್ನಡದ ಕೆಲವು ರೂಪ ಕಂಡು ಬರುತ್ತೆ. ಇದನ್ನ ನೆನ್ಪಿಟ್ಕೊಳ್ಳಿ ಅಭ್ಯರ್ಥಿಗಳು. ಗಿಡಿಗಿಡಿ ಜಂತ್ರಂ ಮಿಳಿಮಿಳಿ ನೇತ್ರಂ, ಇದು ಯಾವ ವ್ಯಾಖ್ಯಾನ ಅಂತ ಕೇಳ್ತಾರೆ. ಇದು ಯಾವ ಕೃತಿಯಲ್ಲಿ ಬಂದಿರುವ ಯಾವ ಪ್ರಕಾರ ಅಂದಾಗ ಇದು ನುಡಿಗಟ್ಟು. ಯಾವ ಥರದ ನುಡಿಗಟ್ಟಪ್ಪ ಅಂದರೆ ಇದು ಹಳೆಗನ್ನಡದಲ್ಲಿ ಬಳಸಲ್ಪಡ್ತಕ್ಕಂಥ ನುಡಿಗಟ್ಟು. I will repeat it, ಮತ್ತೆ ಹೇಳ್ತೀನಿ. ಗಿಡಿಗಿಡಿ ಜಂತ್ರಂ ಮಿಳಿ ಮಿಳಿ ನೇತ್ರಂ, ಇದನ್ನ ಕೇಳ್ತಾರೆ. ಇದ್ರ ಮೇಲೆ ಪ್ರಶ್ನೆ ಕೇಳೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇದು ನುಡಿಗಟ್ಟು ಅಂತ ನೀವು ನೆನ್ಪಿಟ್ಕೋಬೇಕು. ಮತ್ತೆ ಇದು ಪ್ರಸ್ತಾಪ ಆಗಿರ್ತಕ್ಕಂಥ ಕೃತಿ ಅಂತ ಕೇಳಿದ್ರೆ ವಡ್ಡಾರಾಧನೆ ಅಂತ ಹೇಳ್ಬೋದು. ವಡ್ಡಾರಾಧನೆಯಲ್ಲಿ ಕನ್ನಡ ದೇಸಿ ಪ್ರಾಧಾನ್ಯತೆಗೆ ಬಹಳ ಮುಖ್ಯವಾದಂಥ ಒಂದು ಪ್ರಾಮುಖ್ಯತೆ ದೊರಕಿದೆ. ಪ್ರಾಕೃತ ಹಾಗೂ ತದ್ಭವಗಳ ಸಮಾವೇಶಗಳು ಈ ಒಂದು ಇದರಲ್ಲಿ ಕಾಣೋದಕ್ಕೆ ಸಾಧ್ಯ ಇದೆ. ಅದಾದಮೇಲೆ ವೈರಾಗ್ಯ ಬೋಧಕ, ನೀತಿಪರವಾಗಿಯೂ ಆಕರ್ಷಕವಾಗಿಯೂ ಧರ್ಮವನ್ನು ಬೆರೆಸಿ ನೀತಿಯನ್ನು ಬೆರೆತು ಜೀವನ ಸೌಂದರ್ಯವನ್ನು ಕಾಣ್ತಕ್ಕಂಥದ್ದು, ಕಾವ್ಯ ಸೌಂದರ್ಯವನ್ನು ಗುರುತಿಸ್ತಕ್ಕಂಥದ್ದು, ಆಧ್ಯಾತ್ಮಿಕ ಮತ್ತು ಅಲೌಕಿಕ ಸುಂದರ ಭಾವಗಳನ್ನು ಮೆರೆಸ್ತಕ್ಕಂತಹ ಕೃತಿಯಾಗಿ ಶಿವಕೋಟಿ ಆಚಾರ್ಯರ ವಡ್ಡಾರಾಧನೆ ಬಹಳ ಪ್ರಮುಖವಾದಂಥ ಕೃತಿಯಾಗಿ ಕನ್ನಡ ಸಾಹಿತ್ಯದಲ್ಲಿ ಕಂಡುಬರುತ್ತೆ ಅನ್ನೋದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಇದು ಪರೀಕ್ಷೆಗೆ ಬಹಳ ಉಪಯುಕ್ತ ಆಗ್ತದೆ ಅಂತ ಭಾವಿಸಿದ್ದೀನಿ. ಮತ್ತೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ನೀವು ಕಮೆಂಟ್ ಮಾಡಿ, ಮೆಸೇಜ್ ಮಾಡಿ, ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ವಿದ್ಯಾರ್ಥಿಗಳೆಲ್ಲರೂ ಕೂಡ ಹಂಚ್ಕೊಳ್ಳಿ ಒಬ್ರಿಗೊಬ್ರಿಗೆ, ಇದು ಉಪಯುಕ್ತ ಆಗ್ತದೆ. ನೀವು ಓದ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ಇದನ್ನು ಒಮ್ಮೆ ಕೇಳ್ಕೊಂಡಾಗ ನಿಮಗೆ ತಲೆಯಲ್ಲಿ ನೆನಪುಳಿಲಿಕ್ಕೆ ಇದು ಸಹಾಯಕ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಸಾಕಷ್ಟು ಜನರಿಗೆ, ಇಡೀ ಕರ್ನಾಟಕಕ್ಕೆ ಕೆಸೆಟ್ ಬರಿತಾ ಇರೋ ಎಲ್ಲ ಕನ್ನಡ ವಿದ್ಯಾರ್ಥಿಗಳಿಗೆ ಇದನ್ನು ತಲುಪಿಸೋ ಪ್ರಯತ್ನವನ್ನು ಮಾಡ್ತೀರಾ ಅಂತ ಭಾವಿಸ್ತೀನಿ. ಧನ್ಯವಾದಗಳು. ಮತ್ತು ಯಾವುದಾದ್ರೂ ನಿರ್ದಿಷ್ಟವಾದಂತಹ ಪಠ್ಯ ಬೇಕಾಗಿದ್ದರೆ ದಯಮಾಡಿ ತಿಳಿಸಿ, ಅದನ್ನು ನಿಮಗೆ ಈ ಮೂಲಕ ತಿಳಿಸುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ಧನ್ಯವಾದ, ನಮಸ್ಕಾರ.